ಅದರ ಜೊತೆಗೆ ಮಳಿ ಬಂದರೂ ಮಳೆಯಾಗ ತೋಯಿಸ್ಕೊಂಡು ನೋಡಿ ಸಿನಿಮಾ ನಾಟಕ ನೋಡ್ದಂಗೆ ಎದ್ದೆದ್ದು ನಿಂತು ಪಾಪ ಎಷ್ಟೊತ್ತನ ನೀವೆಲ್ಲ ಈ ಕಾರ್ಯಕ್ರಮಕ್ಕೆ ಕುಂತಿರಲ್ಲ. ನಮ್ಮಲ್ಲಿ ಹುಡುಗರು ಕೆಟ್ಟವಂತ ಭಾಳ ಮಂದಿ ಅಂತಿರ್ತಾರಲ್ಲ, ಹುಡುಗರು ಕೆಟ್ಟಿಲ್ಲ, ಅವ್ರು ಒಳ್ಳೆಯವ್ರು ಅದಾರ ಅನ್ನೋದಕ್ಕೆ ಇದೇ ಒಂದು ನಿದರ್ಶನ. ಇದಕ್ಕಿಂತ ಏನು ಅಂದ್ರೆ ನಿಮಗಿಷ್ಟು ಹೊಗಳ್ಕೊಂತಿದ್ರು ಸುಮ್ಮನಿರ ಅವ್ರು, ಹಂಗೆ ಇರ್ಲಿಲ್ಲ ಅಂದ್ರೆ ಗದ್ದಲ ಮಾಡ್ತೀರಿ. ಅವ್ರಿಗೆ ಹೀರೋ ಮಾಡ್ಬೇಕಾಗಿಲ್ಲ, ನಿಮಗೆ ಹೀರೋ ಮಾಡ್ಬೇಕು ಭಾಳ. ಅವ್ರು ಹೀರೋ ಅದಾರ ಅದಾರ. ತಾವೆಲ್ಲ ಸೇರಿದ್ದೀರಿ, ತಮಗೆಲ್ಲ ಶರಣು ಶರಣಾರ್ಥಿಗಳು. ಲೈಟ್ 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 ಆ ಮೊಬೈಲ್ ಇದು ಹಚ್ಬೇಡ್ರಿ, ಲೈಟ್ ಹಚ್ಬೇಡ್ರಿ. ಪ್ರತಿಯೊಬ್ಬ ವ್ಯಕ್ತಿಯ ಬಯಕೆ ಏನಾಗಿರ್ತದೆ? ಪ್ರತಿಯೊಂದು ಜೀವಿಯ ಬಯಕೆ ಜೀವನದಲ್ಲಿ ಗೆಲುವನ್ನು ಸಾಧಿಸಬೇಕೆನ್ನುವುದೇ ಬಯಕೆ. ಪ್ರತಿಯೊಬ್ಬನ ಆಂತರ್ಯದಲ್ಲಿರುವುದು ಗೆಲುವಿನ ಬಯಕೆ, ಗೆಲುವಿನ ಹಂಬಲ. ಯಾರೆಲ್ಲಿಲ್ಲ ಹೇಳಿ? ನಾವು ಮಠಗಳನ್ನು ಸುತ್ತೇವೆ, ಮಂದಿರಗಳಿಗೆ ಹೋಗಿ ಭಗವಂತನ ಎದುರಿಗೆ ಸಾಷ್ಟಾಂಗವನ್ನು ಹಾಕ್ತೇವೆ, ಕಾಯಿ ಕರ್ಪೂರಗಳನ್ನು ಮಾಡಿ ನೈವೇದ್ಯವನ್ನು ಅರ್ಪಿಸಿ ದೇವರೇ ನನ್ನ ಜೀವನದಲ್ಲಿ ಸೋಲಾಗ್ಲಿ ಅಂತ ನಾವು ಯಾರಾದರೂ ಬೇಡಿಕೊಂಡೇವೆ? ಇಲ್ಲ. ನಾವು ಬಯಸಿದ್ದು ಭಗವಂತನೇ ನಾನು ಗೆಲುವನ್ನು ಕಾಣಬೇಕು ಬದುಕಿನ, ನನ್ನದು ಗೆಲುವಿನ ಭಾಷೆ, ನನ್ನದು. ಸುಮ್ಮನೆ ಕೇಳ್ರಿ ಎಲ್ಲರೂ, ಏನು ಡಿಸ್ಟರ್ಬ್ ಮಾಡಬೇಡ್ರಿ, ಸುಮ್ಮನೆ ಕೊಡ್ರಿ. ಆಮೇಲೆ ವಿಡಿಯೋ ಫೋಟೋ ಗಿಟೋ ಆಮೇಲೆ ಮಾಡ್ಕೊಳ್ಳುವಂಥವು ಏನು ಸಿಗ್ತಾವೋ ಕೇಳ್ಬೇಕು. ಯಾಕಂದ್ರೆ ಈಗ ಅವರು ಎಷ್ಟು ಸಮಯ ಕೊಟ್ಟು ಬೆಂಗಳೂರಿಂದ ನಿಮ್ಮ ಸಲುವಾಗಿ ಬಂದಾರ. ನಾನು ನನ್ನ ಕಾರ್ಯಕ್ರಮಗಳು ಬಿಟ್ಟು ಪೋಸ್ಟ್ಪೋನ್ ಮಾಡಿ ನಿಮ್ಮ ಸಲುವಾಗಿ ಬಂದೀವಿ, ಏನು ಫೋಟೋ ವಿಡಿಯೋ ಆಮೇಲೆ ಮಾಡುವಂತ ಕೇಳುವ ಕ್ಷಣ ಐತಲ್ಲ, ಅದು ಬಹಳ ದೊಡ್ಡ, ಇದು ಒಂದು ಯೋಗ ಅಷ್ಟೇ. ಇದು ನಾವೆಲ್ಲ ದೇವಸ್ಥಾನಗಳಿಗೆ ಹೋಗಿದ್ದು ನನ್ನ ಜೀವನದಲ್ಲಿ ಸೋಲಾಗ್ಲಿ ಅಂತ ನಾವ್ಯಾರೂ ಹೋಗಿಲ್ಲ. ನನ್ನ ಜೀವನದಲ್ಲಿ ಗೆಲುವಾಗಬೇಕಂತ ನಾವು ಭಗವಂತನ ಹತ್ತಿರ ಹೋಗಿದ್ದು. ಎಲ್ಲರೂ ಬಯಸುವುದು ಗೆಲುವಾಗಬೇಕು, ಜೀವನದಲ್ಲಿ ಗೆಲುವನ್ನು ಕಾಣಬೇಕೆನ್ನುವುದು ನಮ್ಮ ಅದಮ್ಯ ಬಯಕೆ. ಅದು ಒಂದು ಹಕ್ಕಿ ಇರ್ತದೆ. ಒಂದು ಹಕ್ಕಿ ಸೂರ್ಯೋದಯವಾದ ನಂತರ ತನ್ನ ಗೂಡನ್ನು ಬಿಟ್ಟು ಆಕಾಶದೆತ್ತರಕ್ಕೆ ಹಾರ್ಯಾರಿ ಹೋಗ್ತಿರ್ತೈತಿ. ಯಾಕೆ ಹೋಗ್ತೈತೆ? ಅದಕ್ಕೆ ಯಾರಾದರೂ ಮ್ಯಾರೇಜ್ ಇನ್ವಿಟೇಷನ್ ಕಾರ್ಡ್ ಕೊಟ್ಟಾರೇನು ಅದಕ್ಕೆ ಏನಾದರೂ ಹಕ್ಕಿಗೆ? No, but still it flies. ಯಾಕೆ ಹಾರ್ತೈತಿ ಅಂದ್ರೆ ಈ ಈ ಈ ಬರಿದಾದ ಬಯಲಿನಲ್ಲಿ ಏನನ್ನೋ ಪಡೆಯಬೇಕೆನ್ನುವ, ಏನನ್ನೋ ಗಳಿಸಬೇಕೆನ್ನುವ ತವಕ ಆ ಹಕ್ಕಿಯ ಆಂತರ್ಯದಲ್ಲಿ. ಒಂದು ಮಣ್ಣಿನಲ್ಲಿ ಮುಚ್ಚಿರುವ ಇರುವೆಯೂ ಸಹಿತ ಮಣ್ಣಿನಿಂದ ಹೊರಗೆ ಬರ್ತದೆ. ಯಾಕೆ ಬರ್ತದೆ? ಏನನ್ನೋ ಪಡೆಯಬೇಕು, ಏನನ್ನೋ ಗಳಿಸಬೇಕು, ಗೆಲುವನ್ನ ಕಾಣಬೇಕೆನ್ನುವ ಬಯಕೆಯಿಂದ ಬರ್ತದೆ. ಸಣ್ಣ ಮಕ್ಕಳಿರ್ತವೆ ನೋಡಿ, ಸಣ್ಣ ಮಕ್ಕಳು ಅಂಬೆಗಾಲಿಕ್ಕಿ ನಡೀತಿರ್ತಾವ. ಅಂಬೆಗಾಲಿಕ್ಕಿ ನಡೆಯುವ ಮಕ್ಕಳು ಎಡವಾಗಿ ಬೀಳ್ತಾವ, ಬಿದ್ದ ಕೂಡಲೇ ಅಳ್ತಾವ. ಅವಕ್ಕೆ ಪೆಟ್ಟಾದ ನೋವಿಗಳೋದಿಲ್ಲ, ಜೀವನದಲ್ಲಿ ಬಿದ್ದೆ ಸೋತೆ ಅನ್ನುವ ನೋವಿಗಾಗಿ ಮಕ್ಕಳು ಅಳ್ತಿರ್ತಾವ. ನೆಲ್ಸನ್ ಮಂಡೇಲಾ ಒಂದು ತುಂಬಾ ಸುಂದರವಾದ ಮಾತು ಬರೀತಾರೆ. ನಿಮಗೆಲ್ಲ ಗೊತ್ತಲ್ಲ, ಕೇಳಿರಲ್ಲ ಈ ಹೆಸರು. ದಕ್ಷಿಣ ಆಫ್ರಿಕೆಯ ಅಧ್ಯಕ್ಷರಿದ್ದರು, ಕಪ್ಪು ಸೂರ್ಯ ಅಂತ ಕರೆದ್ರು ಅವರು. ನೆಲ್ಸನ್ ಮಂಡೇಲಾ ಅಂತಾರೆ, the beauty of life lies not in never falling but rising when you fall. ಜೀವನದ ಸೌಂದರ್ಯ ಎಲ್ಲಿ ಐತಿ ಅಂದ್ರ, ನಾನು ಒಟ್ಟ ಬಿದ್ದೇ ಇಲ್ಲಪ್ಪ ಜೀವನದೊಳಗ ಅಂದಿದ್ದು ಅಂದವ್ರ ಜೀವನದೊಳಗ ಸೌಂದರ್ಯ ಇಲ್ಲ. ನಿಜವಾದ ಜೀವನದ ಸೌಂದರ್ಯ ಎಲ್ಲಿ ಐತಿ ಅಂದ್ರೆ, ಯಾವನು ಬಿದ್ದಾಗ ಕೊಡಿಮಿ ಎದ್ದು ಓಡ್ತಾನಲ್ಲ, ಅದು ನಿಜವಾದ ಜೀವನದ ಸೌಂದರ್ಯ. ಎದ್ದು ಓಡಬೇಕು ಮನುಷ್ಯ. ಸಣ್ಣ ಹುಡುಗರು ಬಿದ್ದಾಗ ಎದ್ದು ಓಡ್ತಾವ, ಆದ್ರೆ ದೊಡ್ಡವ್ರು ಹಂಗಲ್ಲ, ಒಮ್ಮೆ ಬಿದ್ರಂದ್ರೆ ಸಾಲಾಗೈತಪ್ಪ, ಇನ್ನು ಮೇಲೆ ನಿಲ್ಲೋದು ಬೇಡ ಅಂತಾರ ಅವ್ರು. ಹುಡುಗರು ಓಡ್ತಾವ, ಎದ್ದು ಓಡಬೇಕಾಗ್ತದ ಮನುಷ್ಯ. ಒಂದು ಹೂವ ಇತ್ತು, ಆ ಹೂವಿಗೆ ಒಬ್ಬ ಮನುಷ್ಯ ಬಂದು ಒಂದು ಪ್ರಶ್ನೆಯನ್ನು ಕೇಳ್ತಾನೆ, ಏನಪ್ಪ ಹೂವೇ, ಬೆಳಿಗ್ಗೆ ಸೂರ್ಯೋದಯದೊಂದಿಗೆ ಅರಳಿ ಸೂರ್ಯಾಸ್ತದೊಂದಿಗೆ ಮಣ್ಣಲ್ಲಿ ನೀನು ಮಣ್ಣಾಗಿ ಹೋಗ್ತೀಯ, ನಿನ್ನ ಆಯುಷ್ಯ ಇರುವುದು ಒಂದೇ ಒಂದು ದಿವಸ, ಒಂದೇ ದಿನದ ಆಯುಷ್ಯದಲ್ಲಿ ನಿನ್ನ ವೈಭವ ಎಷ್ಟು ಅದ್ಭುತ, ನಿನಗೆ ಗೊತ್ತಿಲ್ಲೇನಿದು ಜೀವನದ ಸತ್ಯ. ಬೆಳಿಗ್ಗೆ ಸೂರ್ಯೋದಯದೊಂದಿಗೆ ಅರಳಿ ಸೂರ್ಯಾಸ್ತದೊಂದಿಗೆ ನೀನು ಮಣ್ಣಲ್ಲಿ ಮಣ್ಣಾಗುವೆಯಲ್ಲ, ಒಂದೇ ದಿವಸ ನಿನ್ನ ಆಯುಷ್ಯ ಇರುವುದು, ಆದರೂ ಸಹಿತ ಬೆಳಿಗ್ಗೆ ಎದ್ದಾಗ ನಿನ್ನ ಮುಖದಲ್ಲಿ ಎಷ್ಟು ನಗೆ, ಎಷ್ಟು ಉತ್ಸಾಹ, ಎಷ್ಟು ತಾಜಾತನ ಇರ್ತೈತಲ್ಲ. ಒಬ್ಬ ಮನುಷ್ಯ ಈ ಭೂಮಿಯ ಮೇಲೆ 100 ವಸಂತಗಳ ಕಾಲ ಬದುಕ್ತಾನ, ಒಂದು 100 ಸಂವತ್ಸರಗಳು, ಒಂದು ಶತಮಾನ ಇಲ್ಲಿ ಬದುಕ್ತಾನ. ಅವ ಒಂದು 100 ವರ್ಷ ಬದುಕಿದರೂ ಸಹಿತ ನೀನು ಒಂದೇ ದಿವಸ ಬದುಕಿದರೂ ನಿನ್ನ ಮುಖದ ಮೇಲಿನ ಕಳೆ, ಉತ್ಸಾಹ 100 ವರ್ಷ ಬದುಕಿದ ಮನುಷ್ಯನ ಮುಖದ ಮೇಲೆ ಯಾಕಿಲ್ಲ ಅಂತ ಪ್ರಶ್ನೆ ಮಾಡ್ತಾನೆ ಮನುಷ್ಯ ಹೂವಿಗೆ. ಹೂವಂತದೆ, ನನಗ್ ಗೊತ್ತು ನಾನು ಒಂದೇ ದಿವಸ ಬದುಕ್ತೀನಿ ಅನ್ನುವ ಸತ್ಯ ಗೊತ್ತಿದ್ರೂ ನಾನು ನಕ್ಕೊಂತ ಬದುಕ್ತೀನಿ, ಸಂತೋಷದಿಂದ ಬದುಕ್ತೀನಿ, ಉತ್ಸಾಹದಿಂದ ಬದುಕ್ತೀನಿ ನಾನು ಅಂತದೆ ಹೂವ. ಮನುಷ್ಯ ಅದನ್ನೇ ಕೇಳ್ತಾನೆ, ಅದನ್ನೇ ಕೇಳ್ತಾ ಇರೋದು ನಾನು ನಿನಗೆ. ನೀನು ಒಂದೇ ದಿನ ಬದುಕಿದ್ರು ಸಹಿತ, ಅಷ್ಟು ಉತ್ಸಾಹದಿಂದ ಬದುಕಾಕತ್ತೀಯಲ್ಲ, ಅಷ್ಟು ಸಂತೋಷದಿಂದ ಬದುಕಾಕತ್ತೀಯಲ್ಲ, ಆ ಉತ್ಸಾಹ ಹೆಂಗ ಬಂತ ನಿನಗೆ? ಅವಾಗ ಹೂವು ಹೇಳ್ತದೆ, ನಾನು ಒಂದೇ ದಿವಸ ಬದುಕ್ತೀನಿ ಅನ್ನುವ ಸತ್ಯ ಗೊತ್ತಿದ್ದಾಗ್ಯೂ ಸಹಿತ ನಾನು ಸಂತೋಷದಿಂದ ಉತ್ಸಾಹದಿಂದ ಯಾಕೆ ಈ ಭೂಮಿ ಮೇಲೆ ಬದುಕ್ತೀನಿ ಅಂದ್ರೆ, ನಾನು ಸೂರ್ಯೋದಯದೊಂದಿಗೆ ಅರಳುವೆ, ಸೂರ್ಯಾಸ್ತದೊಂದಿಗೆ ಮಣ್ಣಲ್ಲಿ ಮಣ್ಣಾಗುವೆ, ಕೆಲವು ದಿನಗಳ ನಂತರ ಅದೇ ಮಣ್ಣಿನ ಜೊತೆ ಮಣ್ಣಾಗಿ ಮಣ್ಣಿನೊಳಗೆ ಗೊಬ್ಬರವಾಗುವೆ, ಮತ್ತೆ ಆ ಗೊಬ್ಬರದ ರಸವಾಗುವೆ, ಆ ಗೊಬ್ಬರದ ರಸ ಆಗಿ ಇದೇ ಬಳ್ಳಿಯ ಬೇರಿಗೆ ಬರುವೆ, ಬೇರಿನಿಂದ ಬೊಡ್ಡೆಗೆ ಬರುವೆ, ಬೊಡ್ಡೆಯಿಂದ ಟೊಂಗೆಗೆ ಬರುವೆ, ಟೊಂಗೆಯಿಂದ ಮುಂದೊಂದು ದಿನ ಇದೇ ಬಳ್ಳಿಯ ಹೂವಾಗಿ ಅರಳಿ ನಿಲ್ಲುವ ಭರವಸೆ ನನಗಿದೆ, ಅದಕ್ಕಾಗಿ ನಾನು ನಕ್ಕೊಂತ. ಇದು ಬದುಕಿನ ಭರವಸೆ. ಇದು ಯಾವುದು ಬದುಕು, ಯಾವುದು ಜೀವನ ಅಂದ್ರ ಸಾವಿನ ನೆರಳಿನಲ್ಲಿಯೂ ಸಹಿತ ಬದುಕಿನ ಭರವಸೆಯನ್ನು ಕಳೆದುಕೊಳ್ಳುವುದಿದೆಯಲ್ಲ, ಅದು ಜೀವನ ಅನ್ನಬೇಕು, ಅದಕ್ಕೆ ಬದುಕು ಅನ್ನಬೇಕು. ಎಲ್ಲರೂ ಹೋಗೋದೇ ಇದೆ, ಎಲ್ಲರೂ ಒಂದು ದಿವಸ ಹೋಗಬೇಕಂತ ತಿಳ್ಕೊಂಡು ಹೋಗಿ ಊರ್ಲ್ ಹಾಕೊಳ್ಳೋದಲ್ಲ. ಎಲ್ಲರೂ ಹೋಗಬೇಕಂತ ಹೇಳ್ಯಾರಪ್ಪ ಅಂತ ತಿಳ್ಕೊಂಡು ಹೋಗಿ ಬಾವಿ ಹಾರೋದಲ್ಲ. ದೇವರ ಕಳಶ ನನ್ನ ಮೇಲೆ there must be a purpose in our life. ದೇವ್ರು ನನಗೆ ಈ ಭೂಮಿ ಮೇಲೆ ಅವ ನಾವು ಹೋಗೇ ಬಿಡ್ತೀವಿ, ಸುಮ್ಮನೆ ದೇವ್ರು ಕರ್ಕೊಂಡ್ರೆ ಬೇಸಿತ್ ನೋಡು, ಕರ್ಕೊಂಡ್ರೆ ಬೇಸಿತ್ ನೋಡು ಅಂತೀವಿ ನಾವ್ ಎಷ್ಟೋ ಮಂದಿ. ದೇವ್ರು ಕರ್ಕೋಬೇಕು ನೋಡಪ್ಪ ಅಂತಿರ್ತೀವಿ. ಅಲ್ಲ, ಬೇಕಂದ್ರೆ ನೀವು ಹೋಗ್ಬೇಕು, ಅವ ಯಾಕೆ ಕರ್ಕೋಬೇಕು ನಾವು ಅಂದ್ರೆ ನಮಗ್ ಗೊತ್ತೈತೆ ಅವ ಕರ್ಕೊಳ್ಳೋದಿಲ್ಲ ಅನ್ನೋದಕ್ಕೆ ಅಂತಿರ್ತೀವಿ. ಅಂದವ್ರಿಗೆಲ್ಲ ಕರ್ಕೊಂಡಿದ್ರೆ ಯಾರು ಅಂತಿದ್ದಿಲ್ಲ ನಾವು. ಅವ ಇಲ್ಲಿಗೆ ಕಳಿಸ್ಯಾನ ಅಂದ್ರೆ there must be a purpose in our life. ಒಂದು ಉದ್ದೇಶಕ್ಕಾಗಿ, ಒಂದು ಮಹಾನ್ ಕಾರ್ಯಕ್ಕಾಗಿ ದೇವರು ನಮಗೆ ಇಲ್ಲಿ ಕಳಿಸ್ಯಾನ. ಒಂದು ಕ್ಷಣ ಮನುಷ್ಯನೇ ಕುಳಿತು ವಿಚಾರ ಮಾಡು. ಯಾವಾಗ ನೀನು ರಾತ್ರಿ ಮಲ್ಕೊಳ್ಳಿಕ್ಕೆ ಹೋಗ್ತೀಯಲ್ಲ, ಒಂದು ಕ್ಷಣ ವಿಚಾರ ಮಾಡು.
ಏನು ವಿಚಾರ ಮಾಡೋದು? ನೀವು ಹೆಂಗ ಜೀವನವನ್ನ ವ್ಯಾಪಾರಸ್ಥರಿರ್ತೀರಿ, ಉದ್ಯೋಗಸ್ಥರಿರ್ತೀರಿ, ನೀವು ಅಡಿಟ್ ಮಾಡ್ತೀರಿ ನಿಮ್ಮ ವ್ಯವಹಾರವನ್ನ. ಹಂಗ ಒಂದು ದಿವಸ ನಿನ್ನ ಜೀವನವನ್ನ ಅಡಿಟ್ ಮಾಡ್ಕೋ ಒಂದ್ಸಲ. ಬೆಳಿಗ್ಗಿಂದ ಸಾಯಂಕಾಲದವರೆಗೆ ನಾನೇನು ಮಾಡಿದೆ, ನನ್ನ ಬದುಕು ಕೆಟ್ಟತೆಲ್ಲಿ, ಯಾಕೆ ನನಗೆ ದುಸ್ಥಿತಿ ಆತು, ಯಾಕೆ ನನ್ನ ಮನಸ್ಸು ಚಂಚಲ ಆತು, ನನ್ನ ದುಸ್ಥಿತಿಗೆ ಕಾರಣವೇನು ಅಂತ ಒಂದು ಕ್ಷಣ ರಾತ್ರಿ ಮಲಗಿಕೊಳ್ಳುವ ಸಮಯದಲ್ಲಿ ಕುಳಿತು ವಿಚಾರ ಮಾಡು. ಯಾಕೆ ನನ್ನ ಬದುಕು ಕೆಟ್ಟಿತು, ನನ್ನ ಅವನತಿಗೆ ಕಾರಣ ಯಾರು? ನನ್ನ ಅವನತಿಗೆ ಕಾರಣ ನನ್ನ ಸ್ನೇಹಿತರೇ, ನನ್ನ ತಂದೆ ತಾಯಿಗಳೇ, ದೇವರೇ, ನನ್ನ ಹಣೆಯ ಬರಹವೇ, ಯಾವುದರಿಂದ ನನ್ನ ಬದುಕು ಕೆಟ್ಟಿತು ಅನ್ನೋದೊಂದು ಕ್ಷಣ ವಿಚಾರ ಮಾಡು. ಮನುಷ್ಯ ಏನು ಮಾಡ್ತಾನಂದ್ರ, ತಾನು ಸೋತಾಗ ಸೋಲನ್ನ ತನ್ನ ಮೇಲೆ ಹಾಕೊಳ್ಳೋದಿಲ್ಲ, ಅವ ಇನ್ನೊಬ್ಬರ ಮೇಲೆ ಹಾಕ್ತಾನ. ಬಹಳ ಮಂದಿಗ ಯುವಕರಿರ್ತಾರ, ದುಡಿತಾರ, ವ್ಯವಹಾರ ಸರಿಗಾಗೋದಿಲ್ಲ, ಏನೋ ಕೆಟ್ಟಿತು ಅಂದ್ರ ಅವರು ಮೊಟ್ಟ ಮೊದಲು ಹೇಳುದೇನು, ನಾ ಎಲ್ಲ ಮಸ್ತ್ ದುಡ್ದೇನ್ರಿ, ಒಟ್ಟು ಭಾಳ ಕೇಳಕ್ ಹೋಗಿದ್ದೆ, ಮನಿ ವಾಸ್ತುನ ಸರಿಗಿಲ್ಲ ಅಂದ್ರೆ ಅದಕ್ಕೆ ಸೋತೀನಿ ನಾನಂತಾರ ಅವ್ರು. ಅಂದ್ರೆ ತನ್ನ ತಪ್ಪ ಮನಿ ಸರಿಗಿಲ್ಲ, ಅದಕ್ಕೆ ಸೋಲಾಗೈತಿ ಜೀವನದೊಳಗೆ. ಅಂದ್ರ ಮನಿ ವಾಸ್ತು ಸರಿಗಿಲ್ಲ, ಯಾವ ದಿಕ್ಕಿಗೆ ಮನಿ ಬಾಗಿಲಿರ್ಬೇಕಾಗಿತ್ತು ಆ ದಿಕ್ಕಿಗಿಲ್ಲ, ಅದಕ್ಕೆ ಸೋಲಾಗೈತಿ ಅಂತ ಅವ ಅಂತಾನ. ನೀವು ನೋಡಿ ನಿಸರ್ಗ ಎಷ್ಟು ಅದ್ಭುತವಾಗಿದೆ. ಮನಿ ಅಂತೈತಿ, ನಿಮ್ಮಜ್ಜ ಇಲ್ಲೇ ವ್ಯವಹಾರ ಮಾಡ್ಯಾನ, ನಿಮ್ಮ ಮುತ್ತಜ್ಜ ಇಲ್ಲೇ ಅದಾನ, ನಿಮ್ಮಪ್ಪನು ಇದ ಮನ್ಯಾಗ ಹುಟ್ಟಿ ಬೆಳೆದಾನ, ಅವರಿಗೆಲ್ಲರಿಗೆ ಚಲೋ ಸುಖ ಕೊಟ್ಟಿನಿ, ನೀ ಕಾಡ್ತಿ ಅಂತಿಲ್ವ ಮಾರಾಯ ಅಂತೈತಿ ಅದು ಮನಿ. ನೀವು ನೋಡಿ ವಾಸ್ತುವಿನ ಮೇಲೆ ಹಾಕಿ ನಮ್ಮ ಬದುಕು ಕೆಟ್ಟೈತಿ ಅಂತ ಹೇಳ್ತೀವಿ. ನೀವೊಂದು ಕ್ಷಣ ನೋಡಿ, ನಿಮ್ಮ ಹಿತ್ತಲದಲ್ಲಿ ಹಚ್ಚಿದ ಒಂದು ಮಾವಿನ ಗಿಡ ಮನುಷ್ಯ ಅಂತಾನ ಪಶ್ಚಿಮ ದಿಕ್ಕಿಗೆ ಬಾಕ್ಲಿದ್ರೆ ಮನಿ ಏಳಿಗೆ ಆಗೋದಿಲ್ಲ, ಬೆಳೆಯುವುದಿಲ್ಲ ಅಂತ ಮನಿ ಅಂತೈತಿ. ಅದೇ ನಿಮ್ಮ ಹಿತ್ತಲದಲ್ಲಿ ಹಚ್ಚಿದ ಒಂದು ಮಾವಿನ ಗಿಡ ಪಶ್ಚಿಮ ದಿಕ್ಕಿಗೆ ನಾ ಹಣ್ಣು ಬಿಡುದಿಲ್ಲ ಅಂತ ಎಂದೂ ಅಂದಿಲ್ಲ. ಅದು ಸರ್ವಾಂತರ್ಯಾಮಿಯಾಗಿ ಬೆಳೆಯುತ್ತೆ. ಒಂದು ಗಿಡ ದಶದಿಕ್ಕುಗಳಿಗೆ ಮೈಚಾಚಿ ಬೆಳೀತೈತಿ, ಒಬ್ಬ ಮನುಷ್ಯ ಬೆಳೀಬೇಕು. ಅವ ಅಂತಾನ ಇದು ವಾಸ್ತು ಹೋಲಿ ಬಿಡಪ್ಪ, ದೇವ್ರ ಕಾಟಿರ್ಬೇಕಂದ ಅವ. ದೇವ್ರಂದ ನನ್ನ ಮೇಲೆ ಯಾಕೆ ಬಂದಿರಪ್ಪ ಮಾರಾಯ, ನಾ ಸುಮ್ಮನೆ ಆರಾಮದೀನಿ, ನಿಮ್ಮದ ಕಾಟ ಜಾಸ್ತಿ ಆಗೈತಿ ನಮಗ. ಬೆಳಿಗ್ಗೆ ರಾತ್ರಿ ಸುಮ್ಮನೆ ಆರಾಮ್ ರೆಸ್ಟ್ ಮಾಡ್ಬೇಕಂದ್ರ ಭಜನೆ ಹಚ್ತೀರಿ ಬಂದು ಗುಡ್ಯಾಗ, ಮಕ್ಕೊಳಕ್ ಬರೋದಿಲ್ಲ. ಬೆಳಿಗ್ಗೆ ಎದ್ದ ತಕ್ಷಣ ನಾ ತಂಡ ತಂಡ್ಯಾಗ ತಣ್ಣೀರು ಹಾಕ್ತೀರಿ ನನಗ, ನೆಗಡಿ ಆಗೈತೆ ಅಂತ ನೋಡಿಲ್ಲ, ಕೆಮ್ಮಾಗೈತೆ ಅಂತ ನೋಡಿಲ್ಲ, ಜ್ವರ ಬಂದೈತೆ ಅಂತ ನೋಡಿಲ್ಲ, ಬಡ ಬಡ ಬೇಡ್ಕೊಂಡಿವ್ರಿ ಅಂತ ಸುರುವಿದ್ದ ಸುರುವಿದ ನನ್ನ ತಲೆ ಮೇಲೆ. ಆತ ಬಿಡು, ಅಭಿಷೇಕ ಮಾಡಿಂದರ ಆರಾಮ್ ಇರ್ತೀನಿ ಅಂತೀರ, ತರ್ತೀರಿ ನೈವೇದ್ಯ ತೋರಿಸ್ತೀರಿ, ನನ್ನ ಎದುರಿಗೆ ಉಂಡು ಹೋಗ್ತೀರಿ.
ಅಷ್ಟಕ್ಕ ಬಿಟ್ರೆ ಊರನ್ ದೇವ್ರುಗಳೆಲ್ಲ ನಾವು ಚಂದ ಎಷ್ಟು ಅಣ್ಣತಮ್ಮಗಳ ಥರ ಮೊದಲು ಇದ್ವಿ. ನೀವು ನಿಮ್ಮ ಜಾತಿಗೊಂದು ದೇವ್ರ, ನಮ್ಮ ಜಾತಿಗೊಂದು ದೇವ್ರ ಅಂತ ನಮ್ಮನ್ನ ಹೊಡೆದಾಡಕ್ ಹಚ್ತಿದ್ರಿ.